ಏನಮ್ಮ ಗೊತ್ತಾಗಲ್ಲ ನಿನಗೆ? ಹಾಂ, ನಿನ್ನ ಬಗ್ಗೆ ಒಂದಿಟ್ಟು ಬುದ್ಧಿ ಹೇಳೋಕ್ಕಾಗಲ್ಲೇನಮ್ಮ? ಅಂತವೇ ಮಾಡೋದು. ಅಲ್ಲ, ಯಾರಾನ ಏನಂದಾರಮ್ಮ ಊರಾಗಿ? ಅವರು ದುಡ್ಡು ಕೊಟ್ಟವ್ರೆ, ತಕೊಂಡವ್ರೆ, ಏನು ಪುಕ್ಷಟೆ ತಗೊಂಡವ್ರೆ? ಅಲಾಜಿ ಬಂದಾಗ ನೀನೇನೆ ಅಂತಳು ದುಡ್ಡು ಕಟ್ಟು ಬಿಡಿಸಬೇಕಾಯ್ತು ಕಣಮ್ಮ. ನೀನು ಆಗ್ಲಲ್ಲ ಯಾಕಮ್ಮ ಮಾತಾಡೋದು?
ಒಪ್ಕೊಂಬಲ್ಲ ಅವ್ರು ಯಾತಕ್ಕೆ ಒಪ್ಕೊಂತಾರೆ ಅಂತ ಕೆಲಸ ನಾವು ಮಾಡೇ ಇಲ್ಲ ಅಂತಾರವ್ರು. ನೋಡ್ರಿ ಗೌಡ್ರೆ, ಎಷ್ಟ ಅಂದರೆ ನಮ್ಮನ್ನ ಇಷ್ಟೊಂದು ಸದ್ರ ತಗೋಬಾರ್ದು. ಹ್ಞೂ ಎಲ್ಲ ಇತ್ತು, ಎಲ್ಲ ಕಳ್ಕೊಂಡವ್ರೆ, ಇವಾಗ ಏನು ನಡೆಯಲ್ಲ ಅಂತ ಹೇಳಿ ಏನು ಬೇಕಾದ್ರೂ ಮಾತಾಡಿದ್ರೆ ನಡೀತೈತೆ ಅಂತ ತಿಳ್ಕೊಂಡವ್ರೆ ಜನ. ಹ್ಞೂ ಇವಾಗ ಹೆಂಗೂ ನಡೆಯೋದಿಲ್ಲ. ಇವಳಿಗೆ ಏನೋ ಒಂದು ಮಾಡೋಣ ಕೇಣಿ ಕಿತಾಪತಿ ಅಂತ ನನ್ನ ಮೇಲೆ ಕೇಣಿ ಕಿತಾಪತಿ ಮಾಡೋ ಅಂತ ಜನ ಮಸ್ತಾಗಿದ್ದಾರೆ. ಹ್ಞೂ ನನಗೆ ಜನ ಎಂತೆಂಥವ್ರು ಇದ್ದಾರೆ ಅಂತ ನನಗೆ ಚೆನ್ನಾಗಿ ಗೊತ್ತೈತೆ. ಇವಾಗ ನನಗೆಲ್ಲ ಗೊತ್ತೈತೆ. ಹ್ಞೂ ಎಂಥ ಜನ ಇದ್ದಾರೆ, ನನಗೆ ಎಷ್ಟೆಲ್ಲ ಏನೆಲ್ಲ ಮಾಡಿದ್ದಾರೆ ಅದೆಲ್ಲ ನಾನು ತಿಳ್ಕೊಂಡಿದ್ದೀನಿ. ಹ್ಞೂ ನನಗೆ ಜನ ಇವಾಗ ಆಲೇನೆ ಒಂಥರ ನೋಡ್ತಾ ಇದ್ದಾರೆ, ಬಿಡು ಇವಳ ಕೈಲಿ ಏನು ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಬಿಟ್ಟವ್ರು. ಅದಕ್ಕೆ ಹಿಂಗೆಲ್ಲ ಹುಟ್ಟಿಸ್ಕೊಂಡು ಹೇಳ್ತಾ ಇದ್ದಾರೆ. ನಾವು ಯಾತಕ್ಕೆ ಮಾಡೋಕೆ ಹೋಗೋಣ? ಯಾರು ಮಾಡಿದಾರೋ ಅದನ್ನ ನಮ್ಮ ಮೇಲೆ ಹೇಳಿರಿ. ಅಲ್ಲ, ಸ್ವಲ್ಪ ನೋಡಿ ಮಾಡಿ ಮಾತಾಡಬೇಕು. ಹ್ಞೂ
ಸುಮ್ಕಿರಮ್ಮ, ಸುಮ್ ಸುಮ್ಕಿ ಯಾರು ಹೇಳಲ್ಲ ಅಂತ ಮಾತಾಡಿ ಒಂದು ಅರ್ಥ ಇರ್ಬೇಕು ಅಂತ ಮಾತಾಡಬೇಕು.
ಓ ಇಲ್ಲ ಗೌಡ್ರೆ, ನನ್ನ ಮಗ ಯಾತಕ್ಕಂತ ಕೆಲಸ ಮಾಡ್ತಾನೆ? ಅಲ್ಲ ನೀವೇ ಹೇಳ್ರಿ, ಅವ್ನಿಗೇನು ಗೊತ್ತಾಗಲ್ವೇ? ಅವನು ಒಟ್ಟಿಗೆ ಅನ್ನನೇ ತಿಂಬೋದು. ಹ್ಞೂ ಅವನೇನು ಅಂಥದ್ದು ಮಾಡಕ್ಕೆ ಹೋಗಲ್ಲ. ಹಂಗೇನು ಸುಮ್ಮ ಸುಮ್ಮನೆ ಹೇಳೋಕ್ಕೆ ತಲೆ ಕೆಟ್ಟಿಲ್ಲ. ಹ್ಞೂ ಅಲ್ಲ ನೋಡಿ ಎಷ್ಟು ಸುಳ್ಳು ಹೇಳ್ತಾ ಇದ್ದಾನೆ. ನಮ್ಮ ಹತ್ರನೂ ಸಾಕ್ಷಿ ಐತೆ, ಸಾಕ್ಷಿ ಇಟ್ಕೊಂಡೆ ನಾವು ಮಾತಾಡ್ತಾ ಇರೋದು. ಹ್ಞೂ ನಮಗೆ ಇಪ್ಪ ಮೂವತ್ತು ನಲ್ವತ್ತು ಸಾವಿರ ದಂಡ ಕಟ್ಕೊಡ್ಬೇಕಾಗುತ್ತೆ. ನಮ್ಗೆ ಇವಾಗ ಹತ್ತು ಸಾವಿರ ರೂಪಾಯಿ ಹದಿನೈದು ಸಾವಿರ ರೂಪಾಯಿ ಆಯ್ತು ಕಿಟಕಿಗಳ ಹಾಕ್ಸಕ್ಕಕ್ಕೆ. ಹ್ಞೂ ಕೂಲಿ ಎಲ್ಲ ತರೋಕ್ಕೆ ಹತ್ತು ಸಾವಿರ ಆಯ್ತು, ಕೂಲಿ ಗೀಲಿ ಕೊಟ್ಟು ಎಲ್ಲ ಹಾಕ್ಸೋಕ್ಕೆ ಐದು ಸಾವಿರ ರೂಪಾಯಿ ದುಡ್ಡು ಆಯಿತು. ಹ್ಞೂ ಹತ್ತು ಹದಿನೈದು ಸಾವಿರ ರೂಪಾಯಿ ದುಡ್ಡು ಆಯ್ತು ನಮ್ಗೆ. ಇವಾಗ ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಏಳು ದಂಡ ಕಟ್ಕೊಡ್ಬೇಕು. ದಂಡ ಕಟ್ಕೊಟ್ರೆ ಬಿಡ್ತೀವಿಲ್ಲ ಅಂದ್ರೆ ನಾವು ಕಂಪ್ಲೇಂಟ್ ಕೊಡ್ತೀವಿ.
ಈಗ ಅವರು ನಾವು ಮಾಡಿಲ್ಲ ಅಂತಿದಾರಪ್ಪ, ನಾವು ಯಾಕಿಂತ ಮಾಡೋಣ, ನಾವು ಅಟ್ಕ ಅನ್ನ ತಿಂಬ ಅಂತ ಜನ ಅಂತ ಅವ್ರು ಹೇಳ್ತಾರೆ.
ಮಾತ್ರ ಸಾಕ್ಷಿ ಐತಿ ಅಂತ ಹೇಳಿದ್ನಲ್ಲ ಗೌಡ್ರೆ, ನಾವು ಫೋನ್ನಾಗ ಎಲ್ಲ ವಿಡಿಯೋ ಮಾಡಿಕೊಂಡಿದೀವಿ. ಇವರು ಕಂಟಿನ ಮಗ ಕಂಟಿ ಮಗ ಹೋಗ್ಯವನಿ ಕುಟ್ತಿದ್ನಂತ ಕಲ್ ತಾಂಡು ಪೈಪ್ನೆಲ್ಲ ಅದೆಲ್ಲ ವಿಡಿಯೋ ಮಾಡ್ಕೊಂಡವನಿ. ಹ್ಞೂ ಬೇಕಾದ್ರೆ ತೋರಿಸ್ತೀವಿ, ಅವನು ಸುಳ್ಳು ಹೇಳ್ಬೋದು ಇವಾಗ. ಹ್ಞೂ ಅವನೇನೇ ಅಂದ್ರೂ ಒಪ್ಕೊಂಬಲ್ಲ, ಅವ್ರಿಗೆ ಗೊತ್ತವರು ಇದೇ ಅಷ್ಟು. ಸುಮ್ಮನೆ ಯಾಕೆ ಸುಮ್ಮನೆ ಜಾಸ್ತಿ ಮಾತಾಡೋದ್ರಿಂದ ಏನು ಪ್ರಯೋಜನ ಇಲ್ಲ, ಸುಮ್ಮನೆ ನಾವು ತೋರಿಸ್ಬಿಡ್ತೀನಿ. ಹ್ಞೂ ಇವ್ರ ಬಂಡವಾಳ ಎಲ್ಲ ಬಯಲು ಮಾಡ್ತೀವಿ, ಅದೇನು ನಮ್ಗೆ ಅದೇನು ಮಾಡ್ಕೊಡ್ಬೇಕು ಅದು ಮಾಡ್ಕೊಡ್ಬೇಕು. ಹ್ಞೂ ಪಾಪ ಇವನು ದುಡ್ಡು ಕೊಟ್ಟು ಮನೆ ತಗೊಂಡವನೆ, ನಮ್ಮ ಮನೆ ನಮ್ಮ ಮನೆ ಅಂತಾರಲ್ಲ, ಮತ್ತೆ ನಮ್ಮದೇ. ಮತ್ತು ನಾವು ಐವತ್ತರವತ್ತು ಲಕ್ಷ ಬಂಡವಾಳ ಹಾಕಿದೀವಿ, ಹದಿನೆಂಟು ಲಕ್ಷ ಕೊಟ್ಟು ತಗೊಂಡು ಇವಾಗ ನಮ್ಮನೆ ಅಲ್ಲ ಅಂತ ಹೇಳಿದ್ರೆ ಅಂಬಕ್ಕಾಗುತ್ತೆ, ನಮ್ಮನೆನೇ ಮತ್ತೆ ಅದು. ಇಲ್ಲ ಫೋನ್ನಾಗ ಐತೆ, ಅದನ್ನ ಕೇಳಿಸಿ ಹೇಳ್ರಿ. ಸುಮ್ಮನೆ ಮಾತು ಯಾಕೆ ಅವ್ರ ತಾಗೆ ಏನೇನೋ ಮಾಡ್ಯಾರ ಅವನ್ನೆಲ್ಲ ಹೇಳ್ಬಾರ್ದು. ಹ್ಞೂ ಅಲ್ಲ ನಮ್ಮಂತ ಕ್ಯಾತೇತ ನಿಂಬೆಹಣ್ಣು ಅದೆಲ್ಲ ನಾ ಮಂತ್ರವಾದಿ ಮಾಡ್ದಂಗೆ ಎಲ್ಲ ತಾಂಬಂದಿಕ್ಕದು ಸುಮ್ಮ ಸುಮ್ಮನೆ ಹಿಂಗೆಲ್ಲ ಮಾಡಿದ್ದಾರೆ. ಹ್ಞೂ ಅದನ್ನು ಮಾಡಿದ್ರು, ಅದನ್ನು ಹೇಳು ಲಕ್ಷ್ಮಕಾಯ. ಹ್ಞೂ ಅಲ್ಲ ಸುಮ್ಮ ಸುಮ್ಮನೆ ಮೊಟ್ಟೆ ಮತ್ತು ನಿಂಬೆಹಣ್ಣು ಅದು ಇದನ್ನು ಎದುರು ಕೆಮ್ಲಿ ಮನೆ ಬಿಟ್ಟು ಹೋಗ್ಲಿ ಅಂತೇಳಿ ಇಂಥವೆಲ್ಲ ಮಾಡಿದ್ದಾರೆ ಇವರು. ಮನೆ ತಗೊಂಡ್ಮೇಲೆ ಈ ಮನೆಯಾಗೆ ನೆಮ್ಮದಿ ಇಲ್ಲ ನಮಗೆ, ಈ ಮನೆಯಾಗ ಯಾಕೆ ಆಗ ಬರಲ್ಲ ಅಂತ ಬಿಟ್ಟು ಹೋಗ್ಲಿ ಅಂತ ಹೇಳಿ ಎಷ್ಟೆಲ್ಲ ಮಾಡಿದಾರೆ ಗೊತ್ತೇ ಇವರು. ಹಾಂ ಅಲ್ಲ ಈ ಮನೆಯಾಗ ಇರಬಾರ್ದು ಅಂತೇಳಿ ರಾತ್ರಿ ರಾತ್ರಿ ಸುಮ್ಮ ಸುಮ್ಮನೆ ಬಂದು ರಂಗೋಲಿ ಶೀಟ್ ತಂದು ಹಾಕಿ ಒಂದಿಟ್ಟು ಬಣ್ಣ ಅದು ಇದು ಹಾಕಿ ಒಂದಿಟ್ಟು ನಿಂಬೆಹಣ್ಣು ಅದು ಇದು ಸುಮ್ಮನೆ ಹಾಕಿ ಒಂದಿಟ್ಟು ಅರ್ಶಿನ ಕುಂಕುಮ ಹಿಂಗೆ ಬಿಸಿ ಹಾಕ್ಬಿಟ್ಟು ರಂಗೋಲಿ ಶೀಟ್ನಾಗು ಎಲ್ಲಾನ ಹಿಂಗೆ ಏನೋ ಮಾಡಬಾರ್ದು ಮಾಡೋರು ಮಾಡೋಂಗೆ ಮಾಡೋಗ್ಯವ್ರಿ.
ಏನೋ ಏನೋ ಮಾಡ್ಯಾರ ಮಂತ ಎಂಬ ಥರ ಏನಂಗೆ ನೋಡ್ಬೇಕಾಗಿತ್ತು. ಯಪ್ಪ ಯಪ್ಪ ಯಪ್ಪ, ಹಂಗಂತೂ ಭಯ ಆಗ್ಬಿಡ್ತು. ಏ ಹೋಗು, ಎಷ್ಟು ಭಯ ಆಯ್ತು ಅಂದರೆ ನಿಜವಾಗ್ಲೂ ನನಗೆ ಅಷ್ಟಿಷ್ಟು ಭಯ ಆಗಲಿಲ್ಲ. ಏ ನನಗೆ ಅಲ್ಲೋಡು, ನನಗೆ ಅಷ್ಟಿಷ್ಟು ಭಯ ಆಗಲಿಲ್ಲ, ಹೇಳ್ತಾ ಇದ್ದೀನಲ್ಲ. ಯಪ್ಪ ಅಂತೀರ, ನನಗೆ ಭಾಳ ಭಯ ಆಗ್ಬಿಡ್ತು.
ಏನಾಯ್ತು ಫೋನ ತೋರ್ಸಮ್ಮ. ಹ್ಞೂ ಸುಮ್ಮನೆ ಯಾಕೆ ಇವಾಗ ಯಾಕೆ ಓಟುನು?
ಬಿಡೋದಿಲ್ಲ, ನಾನೆಲ್ಲ ಕೊಟ್ಟು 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 ಬಿಸಾಕ್ಬಿಡ್ತೀನಿ. ಹ್ಞೂ ಬಿಡೋದಿಲ್ಲ, ಕೊಡ್ತೀನಿ ನಾನೆಲ್ಲ ಕೊಡ್ತೀನಿ ಕೊಡ್ತೀನಿ, ಬಿಡಲ್ಲ. ಹ್ಞೂ ಎಲ್ಲ ಹಾಳಾಗಿ ಹೋಗ್ಬೇಕು. ಈ ಮನೆಗೆ ಬಂದಾಗಿಂದ ಒಂದು ರೂಪಾಯಿ ದುಡ್ಡು ಉಳಿತಾ ಇಲ್ಲ ಅಂತ ಹೇಳಿ ಮನೆ ಖಾಲಿ ಮಾಡ್ಕೊಂಡು, ಏ ರೀತಾ ನಿನ್ನ ಮನೆ ಬೇಡ ಏನು ಬೇಡ ಅಂತೇಳಿ ನಮಗೆ ಕೊಟ್ಟು ಅವ್ರ ಪಾಡಿಗೆ ಅವ್ರು ಹೋಗಂಗೆ ಮಾಡಬೇಕು. ಹ್ಞೂ ಈ ಮನೆಯಾಗ ಅವ್ರಿಗೆ ಯಾವುದೂ ಒಳ್ಳೇದಾಗಬಾರ್ದು. ಹ್ಞೂ ಒಂದು ರೂಪಾಯಿ ದುಡ್ಡು ದುಡ್ದಿದ್ದಾರೆ ಅಂತಂದರೆ ಅಲ್ಲಿ ನೂರು ರೂಪಾಯಿ ಕಳೆಯೋ ಥರ ಮಾಡಿದ್ರೆ ಮಾತ್ರ ಈ ಮನೆಯಾಗ ಯಾಕೆ ನಮಗೆ ದುಡ್ಡು ಉಳಿತಾ ಇಲ್ಲ, ಏನು ಎಲ್ಲ ಒಳ್ಳೇದಾಗಿಲ್ಲ ಅಂತೇಳಿ ಮನೆ ಬಿಟ್ಟು ಹೋಗ್ಬಿಡ್ತಾರೆ. ಹ್ಞೂ
ಕಣ್ ಮಾಡ್ಕೊಂಡವ್ರೆ ಕಣೋ, ನೀನು ಮಾತಾಡೋದೆಲ್ಲನ ಅವಳು ಇದನ್ನೂ ಮಾಡ್ಕೊಂಡವ್ರೆ ಏನ.
ನೋಡ್ರಿ ಗೌಡ್ರಿ, ನೋಡ್ರಿ ಹೆಂಗೆ ಕೊಡ್ತಾ ಇದ್ದಾನೆ. ಹಾಂ, ಏನೋ ತಪ್ಪು ಮಾಡೇ ಇಲ್ಲ ಅಂತ ಹೇಳ್ತಾನೆ.
ಅಲ್ಲ ಹಿಂಗೆ ಮಾಡಿದ್ರೆ ಹೆಂಗೆ ಅರ್ಥ ಮಾಡ್ಕೋಬೇಕು. ನಾನು ಹಿಂಗೆ ಮಾಡಿದ್ರೆ ನನ್ನ ಮರ್ಯಾದೆ ಎಲ್ಲಿಗೆ ಹೋಗುತ್ತೆ ಏನು ಎತ್ತ ಅಂತ ಸ್ವಲ್ಪನಾದರೂ ಅರ್ಥ ಮಾಡ್ಕೊಂತಾನೆ. ಏನು ಮಾಡ್ತೀರಾ ಗೊತ್ತಿಲ್ಲ, ನಮಗೆ ನಲ್ವತ್ತು ಸಾವಿರ ರೂಪಾಯಿ ದಂಡ ಬೇಕು. ಹ್ಞೂ ನೋಡ್ರಿ ಹೆಂಗೆ ಕೊಡ್ತಾ ಇದ್ದಾನೆ, ಪೈಪೆಲ್ಲ ತಂದು ಕಲ್ ಕಲ್ ತಾಂಡ ಎಸೆಯೋದು, ಒತ್ತ ಎತ್ತಾಕೋದು ಹಂಗೆಲ್ಲ ಮಾಡ್ತಾ ಇದ್ದಾನೆ ನೋಡ್ರಿ. ಹ್ಞೂ ಅಲ್ಲ ನಮ್ಮ ಹುಡ್ಗ ಬಂದವನೇ ಅಲ್ಲ ಆಸಿನ ನೋಡಿ ಹಿಡ್ಕೊಂಬತ್ಕ್ ಹೋಗೋದಕ್ಕೆ, ಏ ನಾನು ಏನು ಮಾಡ್ತೀಯ ಹಂಗೆ ಹಿಂಗೆ ಅದೇ ಸುಳ್ಳು ಹೇಳ್ಬೋದು ಅಂತ ತಿಳ್ಕೊಳ್ಳೋಣ, ನಾವು ಯಾತಕ್ಕೆ ಮಾಡೋಣ ಹಂಗೆ ಹಿಂಗೆ ಅಂತ ಈಗ ಹೇಳಿರಲ್ಲ, ಆಗ ಹಂಗೆ ಸುಳ್ಳು ಹೇಳ್ತಾ ಇದ್ದಾರೆ. ಹ್ಞೂ ನಾವೇನಕ್ಕೆ ಮಾಡೋಣ ಹಿಂಗೆ ಹಿಂಗೆ ಅಂತೇಳಿ. ನೋಡ್ರಿ ಇವ್ರ ಬಂಡವಾಳ ನೋಡ್ರಿ, ಇವ್ರ ಬಂಡವಾಳ ಏನಂತ ಗೊತ್ತಾಗ್ಲಿ ನಿಮ್ಗೂ. ಹ್ಞೂ ಗೊತ್ತಾದ್ರೇನೆ ಮತ್ತೆ ಇಂಥ ಇಂಥವ್ರಿಗೆಲ್ಲನ.
ಅಲ್ಲ ಅವನೇನು ಮಾಡ್ದ ಇವಾಗ? ಹಾಂ
ಕಿರಮ್ಮ ಮುಚ್ಚಮ್ಮ ಸಾಕು. ಹಾಂ ಅಲ್ಲ ನಿನಗೆ ಏನೋ ಅನ್ಸಲ್ವೇ? ಹಾಂ ಏನಾಲೇ ಲೋಪರ್ ನನ್ನ ಮಗನೇ, ಅವರು ಏನಾನ ಇವಾಗ ಕಂಪ್ಲೇಂಟ್ ಕೊಟ್ಬಿಟ್ರೆ ಅವ್ರ ಹತ್ರ ಎಲ್ಲ ಸಾಕ್ಷಿ ಐತೆ, ಫೋನ್ನಾಗ ಎಲ್ಲ ಸಾಕ್ಷಿ ಇಟ್ಕೊಂಡಿದ್ದಾರೆ ಅವರು. ಹ್ಞೂ ಏನಾದ್ರೂ ಅದನ್ನು ಪೊಲೀಸ್ನವ್ರ ಮುಂದೆ ತೋರಿಸ್ಬಿಟ್ರೆ ಏನಿಲ್ಲ, ಹ್ಞೂ ನಿನಗೆ ಗ್ರಾಚಾರ ಬಿಡಿಸ್ಬಿಡ್ತಾರೆ ಲೋಪರ್. ಅಲ್ಲ ಇಂಥ ಕೆಲಸ ಮಾಡೋಕೆ ನಾಚಿಕೆ ಆಗೋದಿಲ್ವೇನಲ್ಲ ನಿನಗೆ? ಥೋ ಅಲ್ಲ ಇನ್ನು ನಾನು ಏನು ಮಾಡಿಲ್ಲ ಅಂತ ಹೇಳ್ತಾ ಇದೆಯಲ್ಲ, ಅಲ್ಲಿ ನೋಡಲ್ಲ ನೀನು ಮಾಡ್ತಾ ಇರೋದು ಅವರೆಲ್ಲ ವಿಡಿಯೋ ಮಾಡ್ಕೊಂಬಂದಿದ್ದಾರೆ. ಹಾಂ ಇರ್ತಾರೆ ಕಣೋ ಮನೆ ತಾಗೆ ಯಾರಾದ್ರೂ ಸ್ವಲ್ಪ ಭಯ ಇರಬೇಕು, ಇಂಥ ಮಾಡಬಾರ್ದು.
ಮತ್ತೆ ಒಟ್ಟೂರು ಯಾಕಿಲ್ಲ ಹೆಂಗೌಡ್ರೆ, ಒಟ್ಟೂರು ಯಾಕಿಲ್ಲ?
ಏನು ಆಟೂರಿದೆ ತಮ್ಮ, ಸುಮ್ಮನೆ ಇರು, ಬಾಯ್ ಮುಚ್ಚು, ಏನು ಮಾತಾಡ್ತಾ ಇದ್ಯಾ? ಅವ್ರೇನೋ ಇವಾಗ ಕಂಪ್ಲೇಂಟ್ ಅಂತ ಕೊಟ್ರೆ ಎಲ್ಗೋಗುತ್ತೆ ಮಧ್ಯಾಹ್ನ ಗೊತ್ತಾಯ್ತು ನಿನಗೆ. ಸುಮ್ಮನೆ ಇಂಥವೆಲ್ಲ ಮಾಡ್ಕೊಂಡತ್ತ ಊರಾಗ ತರ್ವಲ್ದವೆಲ್ಲನ. ಈಗ ಅವ್ರು ನಲ್ವತ್ತು ಸಾವಿರ ರೂಪಾಯಿ ದಂಡ ಕೇಳ್ತಾ ಇದ್ದಾರೆ, ಎಷ್ಟು ಕೊಟ್ಟು ಕೊಡ್ತೀರಾ?
ನಾವು ಕೊಟ್ಕೊಡೋಕ್ಕಾಗಲ್ಲ, ದಂಡ ಕೊಟ್ಕೊಡೋಣ.
ಮುಚ್ಚಲೇ ಮುಚ್ಚ, ನೀನು ಮಾಡಿರೋ ಕೆಲಸ ಕಣ. ಆಗಳ ನೀನು ಕಲ್ ತಂದು ಕೊಡ್ತಾ ಇರೋದೆಲ್ಲ ತೋರಿಸ್ತಾರೆ ಫೋನ್ನಾಗೆ, ನೀನು ಕೊಟ್ಟಿಲ್ಲ ಅಂಬೋದಕ್ಕೆ ಮತ್ತೆ ಏನೋ ಸಾಕ್ಷಿ ತೋರಿಸ್ತೀನ? ಮತ್ತೆ ತೋರ್ಸಲ್ಲ, ಮತ್ತೆ ತೋರ್ಸ. ನಾನು ಕೊಟ್ಟಿಲ್ಲ ಅಂತ ಹೇಳ್ತಾ ಇದೆಯಲ್ಲ, ಅವ್ರು ಇವನೇ ಕೊಟ್ಟಿರೋದೆಲ್ಲ ಹಾಳು ಮಾಡ್ಯಾನ ಪೈಪೆಲ್ಲ. ಇಂಥವು ಯಾತ್ಕಲ್ಲ ಮಾಡ್ತೀನಿ, ಇಂಥ ಮನೆ ಹಾಳು ಬದುಕು ಮಾಡ್ದಾನು ಯಾವನು ಉದ್ದಾಗಲ್ಲ ಉದ್ಧಾರ ಆಗಲ್ಲೇ ಬರ್ದಿಕ್ಕೆ ಖಾಲಿ ಪೇಪರ್ ಮೇಲೆ. ಇಂಥ ಮನೆ ಹಾಳು ಬದುಕು ಮಾಡಿ ಒಬ್ರು ಮನೆ ಹಾಳು ಮಾಡ್ಬೇಕಂತ ಹೋದ್ ನನ್ನ ಮಕ್ಳು ಯಾವತ್ತೂ ಜೀವನದಾಗ ಉದ್ಧಾರನೇ ಆಗಲ್ಲ. ಯಾವಾಗ ನನ್ನ ಕೆಲಸ ಆಯಿತು, ನಾನಾಯಿತು, ನಾನು ಚೆನ್ನಾಗಿರ್ಬೇಕು ಬಿಡು, ಹೋಗೋದು ಹೋಯ್ತು, ಇನ್ಮೇಲೆ ನಾನು ದುಡ್ಕೊಂಡು ಚೆನ್ನಾಗಿರ್ಬೇಕು ಅಂತ ಹೇಳಿ ಮನ್ಸು ಮಾಡಿ ನೀನು ದುಡಿ, ಬೇಕಾದ್ರೆ ಚೆನ್ನಾಗಿರ್ತೀಯ. ಒಬ್ರು ಮನೆ ಹಾಳು ಮಾಡಿ ನಾನು ಉದ್ಧಾರ ಆಗ್ಬೇಕು, ನಾನು ಚೆನ್ನಾಗಿರ್ಬೇಕು ಅಂತಂದರೆ ನೀನೀಗ ಎಲ್ಲರೂ ಸತ್ರ ಉದ್ಧಾರ ಆಗಲ್ಲ. ಬರ್ದಿಕ್ಕೆ ಖಾಲಿ ಪೇಪರ್ ಮೇಲೆ ಬರ್ದು ನಾನು ಸೈನ್ ಕೊಡ್ತೀನಿ.
ಪಾಪ ಕಿಟಕಿ ಗ್ಲಾಸ್ ಎಲ್ಲ ಒಡಾಕಿದ್ದ, ಅವನ್ನೆಲ್ಲ ಹಾಕ್ಸಿ ಅವನೇ, ಅದ್ರ ದುಡ್ಡೆಲ್ಲ ಇವಾಗ ಬೇಕು. ಹ್ಞೂ ನಲ್ವತ್ತು ಸಾವಿರ ರೂಪಾಯಿ ದಂಡ ಹಾಕ್ತಾ ಇದೀವಿ.
ಅದೇ ಹೆಂಗೆ ನಲ್ವತ್ತು ಸಾವಿರ ಕೊಡ್ತಾರೆ ಗೌಡ್ರೆ?
ನಲ್ವತ್ತು ಸಾವಿರ ಕೊಡೋಕ್ಕಾಗಲ್ಲ. ಹ್ಞೂ ಅಲ್ಲ, ಏನೋ ಕಿಟ್ಕಿದ ಒಂದು ಹತ್ತು ಸಾವಿರ ಆಗಿರುತ್ತೆ, ಇದ್ರದ್ದೆಲ್ಲ ಒಂದು ಹತ್ತು ಸಾವಿರ, ಏನೋ ಹೆಚ್ಚು ಕಮ್ಮಿ ಅಂದರೆ ಒಂದು ಇಪ್ಪತ್ತು ಸಾವಿರ ದಂಡ ಕಟ್ಕೊಡ್ತೀವಿ. ಹ್ಞೂ ಇಪ್ಪತ್ತು ಸಾವಿರ ಕೊಡ್ತೀವಿ.
ಅದಂಗೆ ಹೇಳ್ತೀಯ ನೀನು ಇಪ್ಪತ್ತು ಸಾವಿರ ಅಂತ? ಹ್ಞೂ ನಮ್ದು ಇವತ್ತಿಗೂ ಜಾಸ್ತಿ ಆಗುತ್ತೆ. ಈಗೆಲ್ಲ ನೀವು ಒಡಕ್ಯಾನಲ್ಲ ನಿನ್ನ ಮಗ, ಎಲ್ಲ ಪೈಪ್ಗಳೆಲ್ಲ ತಗೊಂಬಂದು ಹಾಕ್ಸೋಕ್ಕೆ ಶಾನೆ ಆಗುತ್ತೆ. ಏನಲ್ಲ ಅಂದ್ರೆ ಒಂದು ಇಪ್ಪತ್ತೈದು ಸಾವಿರನ ಕೊಡಿಸ್ರಿ ಅಷ್ಟೇ. ಇಪ್ಪತ್ತೈದು ಸಾವಿರ ದಂಡ ಕೊಡೋದಾಕು, ಕೊಡ್ಲಿಲ್ಲ ಅಂದ್ರೆ ನಾವೇನು ಕಂಪ್ಲೇಂಟ್ ಕೊಡೋದೇಯ.
ಇಪ್ಪತ್ತೈದು ಸಾವಿರ ದಂಡ ಕೊಡ್ಬೇಕಮ್ಮ. ಹ್ಞೂ ಇಪ್ಪತ್ತೈದು ಸಾವಿರ ಬೇಕೇ ಬೇಕು ಅಂತ ಕೇಳ್ತಾ ಇದ್ದಾರೆ ಅವ್ರು. ಇಪ್ಪತ್ತೈದು ಸಾವಿರ ಕೊಡ್ರಿ.
ಇಪ್ಪತ್ತು ಸಾವಿರ ಕೊಡ್ತೀವಿ ಹೇಳು. ಹ್ಞೂ ಇಪ್ಪತ್ತು ಸಾವಿರ ತಾನೇ ಕೊಡ್ತೀವಿ.
ಇಪ್ಪತ್ತು ಸಾವಿರ ಅಂತೆ. ಹ್ಞೂ ಅವರು ಇಪ್ಪತ್ತೈದು ಸಾವಿರ ಕೇಳ್ತಾ ಇದ್ದಾರೆ ಕಣಮ್ಮ, ನಲ್ವತ್ತು ಸಾವಿರ ಹೇಳ್ದಾರು, ಇಪ್ಪತ್ತೈದು ಸಾವಿರ ಕೊಡ್ಬೇಕಷ್ಟೇನೆ. ಗಳಮ್ಮ ನೀನು ಏನಾರ ಕೊಡಲಿಲ್ಲ ಅಂತ ತಿಳ್ಕ, ನಾವೇ ಪೊಲೀಸ್ನವ್ರನ್ನ ಕರೆಸ್ತೀವಿ. ಹ್ಞೂ ಇಪ್ಪತ್ತೈದು ಸಾವಿರ ದುಡ್ಡು, ಇನ್ನೊಂದು ವಾರ ಟೈಮ್ ಇರುತ್ತೆ, ಇನ್ನೊಂದು ವಾರದೊಳಗೆ ಇಪ್ಪತ್ತೈದು ಸಾವಿರ ದುಡ್ಡು ತಾಮನ್ ಕೊಟ್ಟರೆ ಸರಿ. ಹ್ಞೂ ಅವ್ರ ಕೈಗೆ, ಇಲ್ಲ ಅಂತಂದರೆ ಏನಿಲ್ಲ. ಅಲ್ಲ ನಿಮ್ಮ ಪಾಡಿಗೆ ನೀವು ಇದ್ದಿದ್ರೆ ಯಾರು ಯಾಕೆ ಮಾತಾಡೋರು, ಯಾರು ಯಾಕೆ ಕೇಳೋರು ಹೇಳು? ಹಾಂ ನೀವು ಹಿಂಗೆಲ್ಲ ಹಿಂಗೆ ಮಾಡಬಾರ್ದು, ಇಂಥ ಬುದ್ಧಿ ಇಕ್ಕೆಬಾರ್ದು ಕಣಲ್ಲ. ಬಿಡು ಅತ್ಲಾಗ ಯಾರನ್ನ ಚೆನ್ನಾಗಿದಾರಲ್ಲ ಅಂತೇಳಿ ಸಂತೋಷ ಪಡ್ಬೇಕು, ಯಾವುದೇ ಒಂದು ವಿಚಾರದಾಗ ಆಗ್ಲೇಳು.
ಇವಾಗ ಬಿಡ್ರಿ ಗೌಡ್ರಿ, ಇಪ್ಪತ್ತೈದು ಸಾವಿರ ತಾನೇ ಕಟ್ಕೊಡ್ತೀವಿ ಬಿಡ್ರಿ. ಏನೋ ನಮ್ಮ ಮಕ್ ತಪ್ಪು ಮಾಡ್ರೆ ಅದಕ್ಕೆ ಏನು ಮಾಡೋಕ್ಕಾಗತ್ತೆ, ಕಟ್ಕೊಡ್ತೀವಿ. ಯಾವ ಪೊಲೀಸ್ ಬೇಡ, ಏನು ಬೇಡ, ಯಾವ ಕಂಪ್ಲೇಂಟ್ ಕೊಡೋದು ಬೇಡ. ಇನ್ನೊಂದು ವಾರ ಹದಿನೈದು ದಿನ ಟೈಮ್ ಕೊಡ್ರಿ. ಹದಿನೈದು ದಿನ ಟೈಮ್ ಕೊಟ್ರೆ ನಾವು ಹೊಂದಿಸ್ಕೊಡ್ತೀವಿ. ಯಾಕಂದ್ರೆ ನಾವು ಹದಿನೈದು ದಿನ ಟೈಮ್ ತಂತೀವಿ. ನಮ್ಮದು ಮೊದಲು ನಂಗೆ ನಡೆಯಲ್ಲ. ನಡೆಯಂಗಿದ್ರೆ ನಾನೇ ನಡೆಸಿ ಅಂತಿರ್ಲಿಲ್ಲ. ಹ್ಞೂ ಮೊದಲು ನಂಗೆ ನಡೆಯಲ್ಲ ನಮ್ಮದು. ನಡೆದಿಲ್ದ ಮಗುಗೆ ಯಾಕಿಂತ ಹೇಳ್ಕೊಟ್ಟಿದ್ದೆ ಹಿಂಗೆ ಮಾಡು ಅಂತೇಳಿ? ನಡೆಯಲ್ಲ ಅಂಬಳು, ಸುಮ್ಮನೆ ಇರ್ಬೇಕಾಗಿತ್ತು. ಹ್ಞೂ ನಾನು ನಡೆಯಲ್ವಲ್ಲ, ಹಿಂಗೆ ಮಾಡಿದ್ರೆ ಹೆಂಗೆ ಅಂತ ಸ್ವಲ್ಪ ಯೋಚನೆ ಮಾಡ್ಬೇಕಾಗಿತ್ತು ಕಡೆ ನೀನು. ಹ್ಞೂ ಯೋಚನೆ ಮಾಡ್ಬೇಕಾಗಿತ್ತು.
ಇವಾಗ ಸುಮ್ಮನೆ ರಮ್ಲಸ್ಮಕ ಹೇಳೈತೆ. ಈಗ ಈಗಳಮ್ಮ ನೀನು ನೀವು ಇವತ್ತು ಯಾವಾರ ಭಾನುವಾರ, ನೆಕ್ಸ್ಟ್ ಭಾನುವಾರಕ್ಕೆ ನೀನು ದುಡ್ಡು ತಂದು ಕೊಡ್ಬೇಕಷ್ಟೇ, ಯಾರು ನಿಲ್ಲಕ್ಕಾಗಲ್ಲ. ಹ್ಞೂ ಇನ್ನೊಂದು ಭಾನುವಾರಕ್ಕೆ ನೀನು ದುಡ್ಡು ತಕೊಂಬಂದು ಕೊಡ್ಬೇಕು ಇಲ್ಲೇನಿ. ಹ್ಞೂ ನಮ್ಮ ಕೈಗಾದ್ರೂ ಕೊಟ್ರೆ ನಾವಾದ್ರೂ ಕೊಡ್ತೀವಿ, ಅವ್ರ ಕೈಗಾದ್ರೂ ಕೊಡೋದು. ನಮ್ಮ ಅಂಥವ್ರನ್ನ ಯಾರನ್ನ ಕರ್ಸ್ಕೊಂಡು ಕೊಡ್ರಿ.
ಗೌಡ್ರ ಮುಂದೆ ಕೊಡ್ಲೇಳು. ಹ್ಞೂ ಗೌಡ್ರ ಮುಂದೆನೆ ತಗೊಂಬಂದು ಅವ್ರ ಮುಂದೆನೆ ಕೊಡ್ಲೇಳು. ಹ್ಞೂ ಗೌಡ್ರ ಮುಂದೆನೆ ಕೊಡ್ಲಿ ಅಷ್ಟೇನೆ. ಹ್ಞೂ ಇಪ್ಪತ್ತೈದು ಸಾವಿರದಾಗ ಒಂದು ರೂಪಾಯಿ ಕಮ್ಮಿ ಇದ್ರೆ ಇಸ್ಕೊಂಬಲ್ಲ. ಇಪ್ಪತ್ತೈದು ಸಾವಿರ ದಂಡ ಕಟ್ಕೊಡ್ಬೇಕಷ್ಟೇ. ಹ್ಞೂ ಸುಮ್ಮನೆ ಬಿಡ್ತಾರೆ ಅಂತ ತಿಳ್ಕೊಬಿಟ್ಟವ್ರೆ. ಅಲ್ಲ ಇಂಥ ಬೋಲ್ಕ್ ಮಾಡಿದ್ರೆ ಹೆಂಗೆ ಪಾಪ ಅವ್ನು ದುಡ್ಡು ಕೊಟ್ಟು ಮನೆ ತಂಡಿರೋನು ಅವನು.
ಗಳಮ್ಮ ಇಲ್ಲೇ ಭಾನುವಾರ ಹತ್ತು ಗಂಟೆಗೆ ಇಲ್ಲೇ ಬರಬೇಕು, ನಾನು ಬರ್ತೀನಿ. ಅದೇನು ಅವ್ರಿಗೇನು ಕೊಡ್ಬೇಕು ಅದನ್ನು ಕೊಡಬೇಕಾಗುತ್ತೆ. ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀವಿ, ಅದೇನು ಕೊಡಬೇಕು ಅದನ್ನೆಲ್ಲನ ನೀವು ಬಗೆಹರಿಸ್ಕೊಬಿಡ್ಬೇಕು. ಸುಮ್ಮನೆ ಅವತ್ತು ಇವತ್ತು ನಾಳೆಗಂದರೆ ತಿರ್ಗಿ ನಾವೇನು ಪೊಲೀಸ್ನನ್ನ ಕರ್ಸೋದೆಯ. ಹ್ಞೂ ಪೊಲೀಸ್ನ ಪೊಲೀಸ್ನನ್ನ ಕರೆಸಿದ್ರೆ ಗೊತ್ತಲ್ಲ ನಿಮಗೆ ಭಯ ಐತಲ್ಲ, ಅದಕ್ಕೆ ನಾವು ಒಂದೇ ಸತಿ ಯಾಕೆ ಅಂತೇಳಿ ನಮ್ಮ ಮಾತಿಗೆ ಬೆಲೆ ಕೊಟ್ಟವ್ರು ದೊಡ್ಡವರು, ಊರಾಗೆ ದೊಡ್ಡವರು ಸಣ್ಣವರು ಅಂತ ಇರ್ತಾರಲ್ಲ, ದೊಡ್ಡವರು ಅಂತೇಳಿ ಬೆಲೆ ಕೊಟ್ಟಿರೋದಕ್ಕೆ ನಾ ಇವತ್ತು ಹೇಳ್ತಾ ಇದ್ದೀವಿ. ಅವ್ರು ನಮಗೆ ಬೆಲೆ ಕೊಟ್ಟವ್ರು, ಬೇಡ ಕಂಪ್ಲೇಂಟ್ ಅದೆಲ್ಲ ಹೋಗ್ಬೇಡ್ರಿ, ನೋಡೋಣ ಸುಧಾರಿಸ್ರಿ, ಪಂಚಾಯ್ತಿ ಮಾಡೋಣ ಅಂತೇಳಿ ಮಾಡಿದ್ಕೆ ಇವಾಗ ಸರಿಯಾಗೈತಿ. ಇಲ್ಲಾಂದ್ರೆ ಮುಂದ್ಕೋಗಿದ್ರೆ ನಿಮ್ಮ ಕತೆನೇ ಬೇರೆ ಆಗಿತ್ತು.
ಇಪ್ಪತ್ತೈದು ಸಾವಿರ ದಂಡ ಹಾಕಿವಿ, ಎಷ್ಟು ದಂಡ ಅಂತೇಳಿ ಕೆಲವರೆಲ್ಲ ಕೇಳ್ತಿದ್ರಿ. ಇಪ್ಪತ್ತೈದು ಸಾವಿರ ದಂಡ ಹಾಕಿ ಅವ್ರ ಬಂಡವಾಳ ಎಲ್ಲನ ಬಯಲು ಮಾಡಿ ಅದಕ್ಕೆ ಪಂಚಾಯತ್ಗೆ ಹಾಕಿ ಇಪ್ಪತ್ತೈದು ಸಾವಿರ ದುಡ್ಡು ಇಸ್ಕೊಂಡು ನೋಡ್ತಾ ಇರ್ರಿ. ನಿನ್ನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.